ನಮಸ್ಕಾರ, ತಮ್ಮೆಲ್ರಿಗೂ ಬಸವ ಅಕಾಡೆಮಿಗೆ ಸ್ವಾಗತ. I'll give you one interesting colour. ತುಂಬ ಮನೆಯಲ್ಲಿ ತುಂಬ ಗಂಡು ಮಕ್ಕಳಿಗೆ, ಗಂಡಂದ್ರಿಗೆ ಒಂದು ಕಿರಿಕಿರಿ ಇರ್ತತೆ. ಚಿಕ್ಕ ಪುಟ್ಟ ಕೆಲಸ ಮಾಡ್ತೀರಾ, ಹೆಂಡ್ತಿ ಗುರ್ರ ಅಂತಿರ್ತಾಳೆ. She is become very sensitive ಆಗಿರ್ತಾರೆ. ನಿಮ್ಮ ಪ್ರಕಾರ ಆಯ್ತು ಹೋಯ್ತು ಅಂತ ಇರ್ತೀರಾ, ಬಟ್ ನಿನ್ನ ಹೆಂಡ್ತಿಗೆ ಹಂಗಿರಲ್ಲ. ಹಾ, ಅದ್ಯಾಕೆ ಇದ್ಯಾಕೆ, ಹಂಗ್ ಮಾಡ್ದೆ ಹಿಂಗ್ ಮಾಡ್ದೆ, ನನ್ಗೇನೋ ಮಾಡ್ಬಿಟ್ಟೆ. Why? Because she is emotionally sensitive. ಆ ಒಂದು ಎಮೋಷನಲ್ ಸೆನ್ಸಿಟಿವಿಟಿನ ಕಡಿಮೆ ಮಾಡೋದಕ್ಕೆ ಒಂದು ಅದ್ಭುತವಾದ ಕಲರ್ ಇದೆ, ರೆಡ್. ಸೊ ರೆಡ್ ಏನ್ ಮಾಡುತ್ತೆ ಅಂದ್ರೆ it reduces the sensitivity. ಅದು ನಿಮ್ಗೆ ಸ್ಕಿನ್ ಅಲರ್ಜಿ ಇರ್ಬೋದು ಫಿಸಿಕಲಿ, ಇಲ್ಲ ಯೂರಿನ್ ಸೆನ್ಸಿಟಿವಿಟಿ ಇರ್ಬೋದು, ಮೋಷನ್ ಸೆನ್ಸಿಟಿವಿಟಿ ಇರ್ಬೋದು. ಫಿಸಿಕಲ್ ಆಗಿರೋ ಸೆನ್ಸಿಟಿವಿಟಿ ಕಮ್ಮಿ ಆಗುತ್ತೆ. ಬಟ್ ನಿಮ್ಗೆ ದೊಡ್ಡ ಕಾಟ ಅಂದ್ರೆ ಹೆಂಡ್ತಿದು. Okay, but she is good, but ಆ ಎಮೋಷನಲ್ ಸೆನ್ಸಿಟಿವಿಟಿಯಿಂದ ಅವಳು ಓವರ್ ರಿಯಾಕ್ಟ್ ಆಗ್ತಿರ್ತಾಳೆ, ಹಂಗೆ ಹಿಂಗೆ ಅಂತೇಳಿ. ಸೊ ಅವಾಗ ಉಂಗುರ ಬೆರಳು ಕೆಳಗಡೆ ಸುಮ್ಮನೆ ಕರೆದ್ಬಿಟ್ಟು ನೀ ತುಂಬಾ ಬ್ಯೂಟಿಫುಲ್ ಆಗ್ತಿ ಕಲರ್ ಅಂತೇಳಿ ಸಾಕ್ಸೋತಾಳೆ. ರೆಡ್ ಕಲರ್ ಅಷ್ಟೇ. ಒಂದ್ 4-5 ದಿವಸ ಹಾಕಿ, ಒಂದ್ 2-3 ಅವರ್ಸ್ ಇದ್ರೆ ಸಾಕು. You will see wonderful results within a week. That makes emotional calm. ಆ ಸೆನ್ಸಿಟಿವಿಟಿನ ಕಡಿಮೆ ಮಾಡುತ್ತೆ. She'll be relaxed. ಅವಳು ರಿಲ್ಯಾಕ್ಸ್ ಅಂದ್ರೆ ಎಲ್ಲಾವುದು ರಿಲ್ಯಾಕ್ಸ್. Okay, thank you.